Sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ Jangamakote ಭಾಗದಲ್ಲಿ ಸುಮಾರು 13 ಹಳ್ಳಿ ಒಳಪಟ್ಟಂತೆ ಏನಿವತ್ತು ರಾಜ್ಯ ಸರ್ಕಾರ KIADB ಮಾಡಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು KIADB 41 ಆದಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ಹಲವಾರು ರೈತರು ಇವತ್ತು ಈ ಕ್ಷೇತ್ರದ ಒಬ್ಬ ಶಾಸಕನಾದಂಥ ನನ್ನ ಬಳಿ ಬಂದು ಅವರ ಸಮಸ್ಯೆಗಳನ್ನ ಹೇಳಿದಾಗ ನಾನು ಅವರು ಕೊಟ್ಟ ಮಾತಿನಂತೆ ಏನಿವತ್ತು 2850 ಎಕರೆ ಇವತ್ತು KIADB acquisition ಮಾಡೋಂಥ ಸಂದರ್ಭದಲ್ಲಿ ನಾವು ಸರ್ಕಾರದ ಮಂತ್ರಿಗಳಿಗೂ ಮತ್ತು KIADB ಸಚಿವರು ಮತ್ತು KIADB ಅಧಿಕಾರಿಗಳ ಹತ್ರ ನಿರಂತರವಾಗಿ ಇವತ್ತು ಅವ್ರನ್ನ ಭೇಟಿ ಮಾಡಿ ಇವತ್ತು ನಮ್ಮ ರೈತರ ಸಮಸ್ಯೆಗಳನ್ನ ಏನಿವತ್ತು ಈ ಒಂದು 13 ಗ್ರಾಮದ ಹಳ್ಳಿಗಳು ನಾನು ರೈತರಿಗೆ ಮಾತು ಕೊಟ್ಟಂಥ ಸಂದರ್ಭದಲ್ಲಿ ಆ ಮಾತನ್ನು ಉಳಿಸ್ಕೊಳ್ಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಸುಮಾರು 2850 ಎಕರೆಯಲ್ಲಿ 473 ಎಕರೆ ಇವತ್ತು ರೈತರಿಗೆ ಜಮೀನನ್ನು ಬಿಡಿಸ್ತಕ್ಕಂಥ ಕೆಲಸ ಇವತ್ತು ನಾನು ನನ್ನ ಪ್ರಾಮಾಣಿಕತೆಯನ್ನು ಮಾಡಿದ್ದೀನಿ. ಇವತ್ತು ಕೈಗಾರಿಕೆ ಸಚಿವರು MB Patil ಅವ್ರನ್ನ ಮತ್ತು ನಮ್ಮ ಉಸ್ತುವಾರಿ ಸಚಿವರನ್ನು MC Sudhakar ಅವ್ರನ್ನ ಮತ್ತು KIADB MD ಅವ್ರನ್ನ ಮತ್ತು ಅಕ್ವಿಜೇಷನ್ ಆಫೀಸರ್ಗಳನ್ನ ಸುಮಾರು 5-6 ಬಾರಿ ಹೋಗಿ ನಮ್ಮ ರೈತರ ಸಮಸ್ಯೆಗಳನ್ನ ಅವ್ರ ಗಮನಕ್ಕೆ ತಂದು ಇವತ್ತು ನಮ್ಮ ನಡಪನಾಯಕನಹಳ್ಳಿ ಇರ್ಬೋದು, ಎಣ್ಣಂಗೂರು ಇರ್ಬೋದು, ತಾದೂರು ಇರ್ಬೋದು, ಬಸವಪಟ್ಟಣ ಇರ್ಬೋದು, ಇವತ್ತು ಏನು ಆ ಗ್ರಾಮಗಳ ಸುತ್ತೂ ಇರ್ತಕ್ಕಂಥ ರೈತರು ಇವತ್ತು 1 ಎಕರೆ 2 ಎಕರೆ ಜಮೀನು ಇರ್ತಕ್ಕಂಥವ್ರು ಇವತ್ತು ಏನು ಅವರು ಕೃಷಿ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ರೇಷ್ಮೆ ಬೆಳೆ ಇರ್ಬೋದು, ದ್ರಾಕ್ಷಿ ಇರ್ಬೋದು, ಮಾವಿನ ಗಿಡ ಇರ್ಬೋದು, ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಅವರು ಯಾವ್ಯಾವ ಗ್ರಾಮಗಳ ಪಕ್ಕದಲ್ಲಿ ಕೃಷಿ ಜಮೀನನ್ನ ಇವತ್ತು 473 ಎಕರೆ ಇವತ್ತು ಬಿಡಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಒಂದು ವ್ಯಾಪ್ತಿಯಲ್ಲಿ ನಾವು ಇವತ್ತು ರೈತರು ಮಾತು ಕೊಟ್ಟಂತೆ ನಾನು ಇವತ್ತು ಅವ್ರ ಕೆಲಸವನ್ನು ಮುಗಿಸುವಂಥ ಕೆಲಸನ ಮಾಡಿದ್ದೀರಿ. ಹಲವಾರು ಬಾರಿ ಇವತ್ತು ರೈತರು ನಮ್ಮ ಹತ್ರ ಬಂದು ಅವ್ರ ಸಮಸ್ಯೆಗಳನ್ನ ಹೇಳಿದಂಥ ಸಂದರ್ಭದಲ್ಲಿ ನಾನು ಒಬ್ಬ ರೈತನಾಗಿ ನನ್ನ ಪ್ರಾಮಾಣಿಕತೆಯಿಂದ ಈ ಕೆಲಸವನ್ನು ಮಾಡಿದ್ದೀನಿ. ಒಟ್ಟಾರೆ ಏನಿವತ್ತು ಈ ಒಂದು KIADBಗೆ ಸಂಬಂಧಪಟ್ಟಂಗೆ KIADB ನಿಲ್ಲಿಸ್ತಕ್ಕಂಥ ಶಕ್ತಿ ನಮಗಿಲ್ಲ, ತರ್ತಕ್ಕಂಥ ಶಕ್ತಿ ಇಲ್ಲ ಅಂತ ಹಿಂದೆ ನನ್ನ ಮಾಧ್ಯಮಗಳ ಮುಂದೆ ಹೇಳಿದ್ದೆ. ಆದರೆ ನನಗಿರ್ತಕ್ಕಂಥ ಶಕ್ತಿ ರೈತರಿಗೆ ಆ ಗ್ರಾಮಗಳಲ್ಲಿ ಸುತ್ತಮುತ್ತ ರೈತರ ಜಮೀನನ್ನು ಬಿಡಿಸ್ತಕ್ಕಂಥದ್ದು ಇವತ್ತು ನಾವು ಸರ್ಕಾರ ಮನವೊಲಿಸಿ, ಸರ್ಕಾರದ ಮಂತ್ರಿಗಳ ಮನವೊಲಿಸಿ, ಅಧಿಕಾರಿಗಳ ಮನವೊಲಿಸಿ ನಿರಂತರವಾಗಿ KIADB ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದು ಇವತ್ತು 473 ಎಕರೆ ಇವತ್ತು ರೈತರದ್ದು ಪ್ರಾಮಾಣಿಕತೆಯಿಂದ ಜಮೀನು ಬಿಡಿಸ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ ಅಂತ ಘಂಟಾಘೋಷವಾಗಿ ನಾನು ಹೇಳಕ್ಕೆ ಬಯಸ್ತೀನಿ. Sidlaghatta ವಿಧಾನಸಭಾ ಕ್ಷೇತ್ರದ ಏನಿವತ್ತು KIADBಗೆ ಸಂಬಂಧಪಟ್ಟಂತೆ ಇದ್ದಂಥ ಸಮಸ್ಯೆಗಳಿಗೆ ಇವತ್ತು ನಮ್ಮ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ MC Sudhakar ಅವರು ಮತ್ತು ಕೈಗಾರಿಕೆ ಸಚಿವರಾದಂಥ MB Patil ಅವರು ಸಂಪೂರ್ಣವಾಗಿ ನಮಗೆ ಸಹಕಾರವನ್ನು ಕೊಟ್ಟು ಇವತ್ತು ಆ KIADBಗೆ ಸಂಬಂಧಪಟ್ಟಂತೆ ಇವತ್ತು ಸುಮಾರು 13 ಹಳ್ಳಿಗಳಲ್ಲಿ ಇರ್ತಕ್ಕಂಥ ರೈತರಿಗೆ ಇವತ್ತು ಆ ಗ್ರಾಮಗಳ ಪಕ್ಕದಲ್ಲಿ ಸುಮಾರು 473 ಎಕರೆ ಜಮೀನನ್ನು ಇವತ್ತು ಬಿಡ್ತಕ್ಕಂಥದ್ದು ಇವತ್ತು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ.
ಟ್ರಾಫಿಕ್ ಕ್ಯಾಮ್ರಾ ಬೇಡ. ಇದಿಲ್ಲ.
ಇವತ್ತು KIADB ಇವತ್ತು 2850 ಎಕರೆಯಲ್ಲಿ ಇವತ್ತು 41 ಆಗಿತ್ತು.
ಸರಿ.
ಆ ಒಂದು 2850 ಎಕರೆಯಲ್ಲಿ 473 ಎಕರೆ ಇವತ್ತು ಕೈಬಿಡಂಥ ಕೆಲಸ ಇವತ್ತು ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಕೈಗಾರಿಕೆ ಸಚಿವರು, ಸಂಬಂಧಪಟ್ಟಂಥ KIADB ಅಧಿಕಾರಿಗಳು ಸಂಪೂರ್ಣ ಸಹಕಾರ ಕೊಟ್ಟು ಇವತ್ತು ನಾನು ರೈತರಿಗೆ ಕೊಟ್ಟಂಥ ಮಾತನ್ನು ಉಳಿಸ್ತಕ್ಕಂಥದ್ದು ಇವತ್ತು ಅವರು ಈ ಸಂದರ್ಭದಲ್ಲಿ ಆಗಿದೆ.
ಎಲ್ಲ ಕಳಿಸ್ಬೇಡ.
ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ.